ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಥರ್ವ ಅಜಿತ್ ಹೆಗಡೆ. ಇವತ್ತು ನಾನು ಮಾಡುವ ಸಾಂಪ್ರದಾಯಿಕ ಅಡಿಗೆ ಅಕ್ಕಿ ಪಾಯಸ. ಒಂದು ಲೋಟ ಅಕ್ಕಿ ಮತ್ತು ಎರಡು ಚಮಚ ಮೆಂತೆಕಾಳನ್ನು ಕುಕ್ಕರ್ನಲ್ಲಿ ಹಾಕಿಕೊಳ್ಳಿ. ಅದರ ಚೆಕ್ ಮಾಡಿ ಎರಡು ಸಲ ತೊಳ್ಕೊಳ್ಳಿ. ಇಷ್ಟೇ ಇಷ್ಟು ನೀರನ್ನು ಹಾಕಿ ಕುಕ್ಕರ್ನಲ್ಲಿ ಮೂರು ವಿಸಲ್ ಕೂಗಿಸಿ. ಹಾಯ್, ಈಗೊಂದು ಕಾಯಿ ಕೆರೆವ. ಸರ ಪರ ಸರ ಪರ ಕಾಯಿ ಕೆರೆಯುವುದು, ಮಿಕ್ಸಿಗೆ ಹಾಕಿ ರುಬ್ಬುದು. ಸ್ವಲ್ಪ ನೀರು ಸೇರಿಸುವ. ಮುಚ್ಚಳ ಹಾಕಿ ಮಿಕ್ಸಿಯಲ್ಲಿ ಗುಯ್ ಮಾಡುದು. ಈ ತಮ್ಮ ಕುಣಿಲ್ ಹಾಡೆಲ್ಲ ಬೇಡ, ಮಿಕ್ಸರ್ ಸದ್ಯ ಸಾಕಾಗ್ತು. ಈ ತಮ್ಮಂಗೊಂದು ನನ್ನ ಅನ್ಸಂತೀಗ ವಿಡಿಯೋದಲ್ಲಿ ಬಪ್ಪುದು ಆಸೆ. ರುಬ್ಬಿದ ಕಾಯಿ ಹಾಲು ತೆಕ್ಕಂಬ. ಗಟ್ಟಿ ಹಿಂಡೆ, ಪಂಜಿ ಹರಿದೋಗ್ಲೇಬೇಕಾರೆ. ಒಂದ್ಸಲ ಕಟ್ಟೆ ಉದ್ಕಂಬ. ಗಾಳಿ ಎಲ್ಲ ಹೊಯ್ದು. ಹದಾ ಬೆಂದಿದ್ದು ನೋಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಬೆಂದದ್ದನ್ನವ ಚಲೋ ಮಾಡಿ ಮಿಕ್ಸ್ ಮಾಡಿ.
ಒಂದು ಕಪ್ ಅಕ್ಕಿಗೆ ಒಂದು ಕಪ್ ಬೆಲ್ಲ ಹಾಕಿ ಚಲೋ ಕುದಿ ಬರೆ. ಒಂದೆರಡು ಚಿಟಿಕೆ ಉಪ್ಪು. ಮತ್ತು ಚಲೋ ಮಾಡಿ ಮಿಕ್ಸ್ ಮಾಡ. ಅದಕ್ಕೆ ಗಟ್ಟಿ ಕಾಯಿ ಹಾಲು ತಕ್ಕೊಂಡದ್ದು ಹಾಕಿ ಮತ್ತು ಚಲೋ ಮಾಡಿ ಮಿಕ್ಸ್ ಮಾಡ. ಕಾಯಿ ಹಾಲು ಹಾಕಿದ ನಂತರ ಒಂದೇ ಕುದಿ ಕುದಿಸೋ. ಅಷ್ಟು ಮಾಡಿ ಪಾಯಸ ತಕೊಂಡು ಹೋಗಿ ದೇವ್ರ ಮುಂದಿಟ್ಟು ನಮಸ್ಕಾರ ಮಾಡಿದ್ರೆ ಪಾಯಸ ಸೂಪರೋ ಸೂಪರ್. ಹ್ಯಾಂಗಾಯ್ತು ತಮ್ಮ?
ಅಣ್ಣ, ಪಾಯಸ ಸೂಪರ್.
ಸೂಪರ್ ಪಾಯಸ.
ಸೂಪರ್ ಪಾಯಸ.